Doctor Sudhakar. ಇವತ್ತಿನ ಟಾಪಿಕ್ ನಮ್ದೇನಪ್ಪ ಅಂದರೆ sunflower seeds, ಅಂದರೆ ಸೂರ್ಯಕಾಂತಿ ಬೀಜಗಳು. ಈ ಸೂರ್ಯಕಾಂತಿ ಬೀಜಗಳು ಹಂಡ್ರೆಡ್ ಗ್ರಾಮ್ ತೊಗೊಂಡ್ರೆ ಏನು ನ್ಯೂಟ್ರಿಷನ್ ಬರುತ್ತಂತ ನೋಡೋಣ. ಹಂಡ್ರೆಡ್ ಗ್ರಾಮ್ ಸೂರ್ಯಕಾಂತಿ ಬೀಜ ತೊಗೊಂಡ್ರೆ ಅದರಲ್ಲಿ ಕ್ಯಾಲೋರೀಸ್ ಬರೋದು ಐದು ನೂರ ಎಂಬತ್ತೈದು ಕ್ಯಾಲೋರೀಸ್ ಬರುತ್ತೆ. ಅದರಲ್ಲಿ ಮೇಜರ್ ಆಗಿರೋಂಥ ಮೇಜರ್ ನ್ಯೂಟ್ರಿಷನ್ ಏನಪ್ಪ ಅಂದರೆ ಫ್ಯಾಟು. ಫ್ಯಾಟ್ ಇದರಲ್ಲಿ ಐವತ್ತೊಂದು ಗ್ರಾಮ್, ಅಂದರೆ ಹಂಡ್ರೆಡ್ ಗ್ರಾಮ್ ತೊಗೊಂಡ್ರೆ ನಿಮಗೆ ಐವತ್ತೊಂದು ಗ್ರಾಮ್ ಬರೀ ಫ್ಯಾಟೇ ಸಿಗುತ್ತೆ. ಆಮೇಲೆ ಇದರಲ್ಲಿ ಕೊಲೆಸ್ಟ್ರಾಲ್ ಇದೆಯಾ? ಕೊಲೆಸ್ಟ್ರಾಲ್ ಇಲ್ಲ, ಕೊಲೆಸ್ಟ್ರಾಲ್ ಜೀರೋ ಇದೆ. ಆ ನಂತರ ಇದರಲ್ಲಿ ಟೋಟಲ್ ಕಾರ್ಬೋಹೈಡ್ರೇಟ್ ಎಷ್ಟಪ್ಪ ಅಂದರೆ ಟ್ವೆಂಟಿ ಗ್ರಾಮ್, ಅಂದರೆ ಟೋಟಲ್ ಕಾರ್ಬೋಹೈಡ್ರೇಟ್ ಎಷ್ಟು ನಿಮಗೆ ಟ್ವೆಂಟಿ ಗ್ರಾಮ್ ಮಾತ್ರ. ಅದರಲ್ಲಿ ಡೈಟ್ರಿ ಫೈಬರ್ ಎಷ್ಟಪ್ಪ ಅಂತಂತಂದರೆ ನೈನ್ ಗ್ರಾಮ್. ಪ್ಯೂರ್ ಶುಗರ್ ಎಷ್ಟಪ್ಪ ಅಂದರೆ ಟೂ ಪಾಯಿಂಟ್ ಫೋರ್ ಗ್ರಾಮ್. ಆಮೇಲೆ ಇದರಲ್ಲಿ ಪ್ರೋಟೀನ್ ಎಷ್ಟು, ಪ್ರೋಟೀನ್ ಪ್ರೋಟೀನ್ ಎಷ್ಟಿದೆಯಪ್ಪ ಅಂದರೆ ಟ್ವೆಂಟಿ ಒನ್ ಗ್ರಾಮ್ ಇದೆ. ಇದ್ರ ಜೊತೆಗೆ ಇವು ಮೇಜರ್ ಆಯಿತು, ಫ್ಯಾಟು, ಆಮೇಲೆ ಕಾರ್ಬೋಹೈಡ್ರೇಟು, ಆಮೇಲೆ ಪ್ರೋಟೀನು, ಇವು ಮೇಜರ್ ಆದರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಯಾವ್ಯಾವ ಇದಾವಪ್ಪ ಅಂತಂತಂದರೆ ಇದರಲ್ಲಿ ವಿಟಾಮಿನ್ಸ್ ಇದೆ, ವಿಟಾಮಿನ್ ಬಿ ಇದೆ, ಆಮೇಲೆ ಕಾಪರ್ ಇದೆ, ಆಮೇಲೆ ವಿಟಾಮಿನ್ ಇ ಇದೆ, ಆಮೇಲೆ ವಿಟಾಮಿನ್ ಸಿ ಇದೆ, ಆನಂತರ ಸೆಲೇನಿಯಮ್ ಇದೆ, ಆಮೇಲೆ ಜಿಂಕ್ ಇದೆ, ಆಮೇಲೆ ಆಮೇಲೆ ಇದು ನೋಡಿತಪ್ಪ ಅಂದರೆ ಕ್ಯಾಲ್ಶಿಯಮ್ ಇದೆ, ಆಮೇಲೆ ಮ್ಯಾಗ್ನೀಷಿಯಮ್ ಇದೆ, ಐರನ್ ಇದೆ, ಮ್ಯಾಗ್ನೀಸ್ ಇದೆ, ಕಾಪರ್ ಇದೆ. ಈ ಥರ ಸೋ ಮೆನಿ ನ್ಯೂಟ್ರಿಯೆಂಟ್ಸ್ ಅಂದರೆ ವಿಟಾಮಿನ್ಸ್ಗಳು ಇದೆ, ಆಮೇಲೆ ಮಿನರಲ್ಸ್ಗಳು ಇದೆ ಚೆನ್ನಾಗಿ. ಆಮೇಲೆ ಇದು ತೊಗೊಂಡ್ರೆ ಯಾಕೆ ತೊಗೋಬೇಕು ಹಾಗಾದರೆ, ಇದರಿಂದ ನಮಗೇನು ಲಾಭ ಅಪ್ಪ ಅಂದರೆ ಮೇಜರ್ ಆಗಿರೋಂಥ ಎಲ್ಲ ಈಗ ನಾವು ಮಾತಾಡಿದ್ವಿ ಸ್ವಲ್ಪ ದಿನದಿಂದ ಏನು ಈ ಡ್ರೈ ಫ್ರೂಟ್ಸ್ಗಳ ಬಗ್ಗೆ. ಕಾಮನ್ ಆಗಿ ಅವೆಲ್ಲ ಒಂದೇ ಥರ ಇದ್ದಾವೆ. ಹೇಗಿದಾವಪ್ಪ ಅಂತಂದರೆ ಫ್ಯಾಟ್ ಜಾಸ್ತಿ ಇದ್ದಾವೆ, ಶುಗರ್ ಕಮ್ಮಿ ಇದ್ದಾವೆ, ಪ್ರೋಟೀನ್ ಕೂಡ ಜಾಸ್ತಿ ಇದ್ದಾವೆ, ಮತ್ತು ಡೈಟ್ರಿ ಫೈಬರ್ಗಳಿದ್ದಾವೆ. ಕಾಮನ್ ಆಗಿ ಹೀಗೆ ಇದೆ. ಹಾಗಾಗಿ ಅವುಗಳು ಹಾಗಿರೋದ್ರಿಂದ ಮೇಜರ್ ಆಗಿರುವಂಥ ಎಲ್ಲ ಕೆಲಸಗಳು ಆಲ್ಮೋಸ್ಟ್ ಒಂದೇ ಥರ ಇದ್ದಾವೆ. ಬಟ್ ನಾವು ಸ್ಪೆಸಿಫಿಕ್ ಆಗಿ ಮಾತಾಡೋಣ sunflower seeds. ಸ್ಪೆಸಿಫಿಕ್ ಆಗಿ ನಾವೇನು ಹೇಳ್ಬೋದು ಅಂದರೆ ವಿಟಾಮಿನ್ ಇ ತುಂಬ ಜಾಸ್ತಿ ಇರುವಂಥ ಸೀಡ್ ಇದು ಕಾಮನ್ ಆಗಿ. ಈ ಇದರಲ್ಲಿ ಇರೋಷ್ಟು ಬೇರೆ ಯಾವ ಸೀಡಲ್ಲೂ ಇಲ್ಲ ಅನ್ಕೋಬಹುದು. ಆ ಥರ ಇರೋದ್ರಿಂದ ವಿಟಮಿನ್ ವಿಟಮಿನ್ ಇ ಅಂದರೆ ವಿಟಮಿನ್ ಇ ಜಾಸ್ತಿ ಇರೋದ್ರಿಂದ ಏನೇನು ಲಾಭ ಆಗುತ್ತಪ್ಪ ಅಂದರೆ ಮೇನಾಗಿ ಲಾಭ ಇರೋದು ಏನಪ್ಪ ಅಂದರೆ ಸ್ಕಿನ್ನಿಗೆ. ಸ್ಕಿನ್ನು ಒಂದು ಕೊಲ್ಯಾಜಿನಿಂದ ಮಾಡಲ್ಪಟ್ಟಿರುತ್ತೆ ಒಳಗಡೆ, ಅಂದರೆ ಸ್ಕಿನ್ ಒಳಗಡೆ ಕೊಲ್ಯಾಜಿನ್ ಅಂತ ಒಂದಿರುತ್ತೆ, ಅವುಗಳಿಂದ ಮಾಡಲ್ಪಟ್ಟಿರುತ್ತೆ. ಆಮೇಲೆ ಅದರಲ್ಲಿ ಬ್ಯಾಂಡ್ಸ್ ಇರ್ತವೆ, ಆ ಬ್ಯಾಂಡ್ಸು ಆಗಲಿ ಕಾರ್ಟಿಲೇಜ್ ಬ್ಯಾಂಡ್ಸ್ ಇರ್ತವೆ. ಅವುಗಳು ಒಂಥರ ಏನಪ್ಪ ಅಂದರೆ ಈ ಸ್ಕಿನ್ಗೆ ಒಂದು ಮೆಶ್ ರೀತಿ ಮೆಶ್ ರೀತಿ ಇರುತ್ತೆ ಸ್ಕಿನ್. ಯಾವಾಗ ವಿಟಮಿನ್ ಇ ಕಮ್ಮಿ ಆಗುತ್ತೋ, ಇಲ್ಲಪ್ಪ ಅಂದರೆ ವಯಸ್ಸಾಗ್ತಾ ಆಗ್ತಾ ಅದೇನಾಗುತ್ತೆ ಅಂದರೆ ಒಂದು ಫೇಸಲ್ಲಿ ಅಂದರೆ ಕಾಮನ್ ಆಗಿ ಸ್ಕಿನ್ನಲ್ಲಿ ಒಂಥರ ಏಜ್ ಆದವರ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಅಂದ್ರೆ ಸ್ಕಿನ್ ಎಲ್ಲ ಮುದುಡೋದು ಆ ಥರ ಎಲ್ಲ ಕಾಣುತ್ತೆ. ಬಟ್ ವಿಟಮಿನ್ ಇ ಯಾರು ಚೆನ್ನಾಗಿ ತಗೊಂತಾರೆ ಅವ್ರದ್ದು ಆ ಕೊಲೆಜಿನ್ ಆಗಿರ್ಬೋದು, ಕೊಲೆ ಕೊಲೆಜಿನ್ ಆಗಿರ್ಬೋದು, ಅವುಗಳೆಲ್ಲ ಹೇಗಿರುತ್ತಪ್ಪ ಅಂದ್ರೆ ಆ ಮೆಶ್ಶು ಚೆನ್ನಾಗಿರೋ ತರ ನೋಡ್ಕೊಳ್ಳುತ್ತೆ. ಅಂದ್ರೆ ಒಬ್ಬೊಬ್ರು ಹೇಗಿರ್ತಾರೆ ನೋಡಿ, ಆ, ಅವರಿಗೆ ಅರವತ್ತಾಗಿದ್ರು ಕೂಡ ಏ ಏನ್ ತೊಂದರೆ ಇಲ್ಲಲ್ಲಪ್ಪ, ನಲವತ್ತರ ತರ ಕಾಣ್ತಾರಲ್ಲ, ಇಲ್ಲ ಐವತ್ತರ ತರ ಕಾಣ್ತಾರಲ್ಲ, ಆ ತರ ಈ ವಿಟಮಿನ್ ಇ ಆ ತರ ಅವ್ರನ್ನ ಆ ತರ ಇಟ್ಕೊಳ್ಳಂಗೆ ಮಾಡುತ್ತೆ. ಆ ಸ್ಕಿನ್ನ ಅಷ್ಟು ಹೆಲ್ತಿಯಾಗಿ ಮೇಂಟೈನ್ ಮಾಡುತ್ತೆ. ಅಂದ್ರೆ ವಯಸ್ಸು ಆದವರಿಗೂ ಕೂಡ ವಯಸ್ಸು ಕಮ್ಮಿ ಅನಿಸೋ ಲಕ್ಷಣನ ತೋರಿಸುತ್ತೆ ಯಾವುದು ವಿಟಮಿನ್ ಇ. ಹಾಗಾಗಿ ವಿಟಮಿನ್ ಇ ನ ತುಂಬಾ ಜನ ಸಪ್ಲಿಮೆಂಟ್ಸ್ ಆಗಿ ತಗೊಂತಾರೆ. ಸ್ಕಿನ್ಗಾಗಿರ್ಬೋದು, ಇಯರ್ಗಾಗಿರ್ಬೋದು, ನೇಲ್ಸ್ಗಾಗಿರ್ಬೋದು, ಇದು ತುಂಬಾ ಇಂಪಾರ್ಟೆಂಟ್ ವಿಟಮಿನ್ ಇ. ಆಮೇಲೆ ಇದ್ರ ಜೊತೆ ಸೆಲೇನಿಯಂ ಕೂಡ, ಸೆಲೇನಿಯಂ ಇರೋದ್ರಿಂದ ತುಂಬಾ ಅದು ಆಂಟಿ ಆಕ್ಸಿಡೆಂಟ್ ಅದು ಇರೋದ್ರಿಂದ ಸೋ ಮೆನಿ ಅಂದ್ರೆ ಯಾವ ತರ ಅಂದ್ರೆ ಆ, ಒಂದು ಇಮ್ಯುನಿಟಿ ಬೂಸ್ಟರ್ ಅನ್ಬೋದು. ಜಿಂಕ್ ಇದೆ, ಮತ್ತೆ ಕ ಯಾವುದು ಕಾಪರ್ ಇದೆ, ಆಮೇಲೆ ಸೆಲೇನಿಯಂ ಇದೆ, ವಿಟಮಿನ್ ಇ ಇದೆ. ಹಾಗಾಗಿ ಇವೆಲ್ಲ ಹೇಗಿರುತ್ತಪ್ಪ ಅಂತಂದ್ರೆ ಒಂದು ಇಮ್ಯುನಿಟಿ ಬೂಸ್ಟರ್. ಅಂದ್ರೆ ಒಂದು ಯಾವ ತರ ಇರುತ್ತಪ್ಪ ಅಂತಂತಂದ್ರೆ ಯಾವುದೇ ಕಾಯಿಲೆ ಬರಲಿ ಇವನ್ನ ಏನ್ ಮಾಡ್ತಾವೆ ಅಂದ್ರೆ ಅದ್ರ ಅದರ ವಿರುದ್ಧವಾಗಿ ಹೋರಾಡ್ಲಿಕ್ಕೆ ತುಂಬಾ ಹೆಲ್ಪ್ ಮಾಡ್ತವೆ. ಅದಕ್ಕೆ ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳ್ಬೋದು. ಆಮೇಲೆ ಇದರಲ್ಲಿ ಕಾಮನ್ ಆಗಿ ಹೇಗಿದೆಯಪ್ಪ ಅಂತಂತಂದ್ರೆ ಫೈಬರ್ ಜಾಸ್ತಿ ಇರೋದ್ರಿಂದ ಡೈಜೆಷನ್ಗೆ ತುಂಬಾ ಒಳ್ಳೇದು, ಅಂದ್ರೆ ಜೀರ್ಣಕ್ರಿಯೆಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಆಮೇಲೆ ಜೀರ್ಣಕ್ರಿಯೆ ಸಂಬಂಧಪಟ್ಟಂತ ರೋಗಗಳು ಏನಿದೆಯಲ್ಲ, ಕಾಮನ್ ಆಗಿ ಏನಿರ್ಬೋದು, ಆ, ಒಂದು ಆ ರೋಗಗಳೆಲ್ಲ ಏನಿದೆಯಲ್ಲ ಆ ರೋಗಗಳಿಗೆಲ್ಲ ಇದು ಒಂದು ಒಳ್ಳೆ ಮದ್ದಾಗ್ಬೋದು. ಹೇಗೆ ಅಂದ್ರೆ ಮೂಲವ್ಯಾಧಿ ಆಗಿರ್ಬೋದು, ಇಲ್ಲ ಕಾನ್ಸ್ಟಿಪೇಷನ್ ಅಂದ್ರೆ ಮಲಬದ್ಧತೆ ಆಗಿರ್ಬೋದು, ಅವುಗಳಿಗೆ ಯಾಕಂದ್ರೆ ಇದ್ರ ಫೈಬರ್ ಜಾಸ್ತಿ ಇರೋದ್ರಿಂದ ಇವೆಲ್ಲ ನೀಟಾಗಿ ಸೆಟ್ ಆಗ್ತವೆ ಇವುಗಳನ್ನ ತಗೊಂಡು ಹೋಗ್ತಾ ಇದ್ರೆ. ಆಮೇಲೆ ಅದಾದ ನಂತರ ಇದರಲ್ಲಿ ಶುಗರ್ ಬಹಳ ಕಮ್ಮಿ, ನೀವೇ ನೋಡಿದ್ರಿ ಎಲ್ಲ ಒಂದು ಆ, ಇವೇ ನೀವು dry fruits almost all sugar ಬಹಳ ಕಮ್ಮಿ ಇದ್ದಾವೆ. ಹಾಗಾಗಿ sugar patients must and should ಒಂದು ನಿಯಮಿತವಾಗಿ ಎಷ್ಟು ತಿನ್ಬೇಕು ಅಷ್ಟು ತಿನ್ನೋದನ್ನ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಶುಗರ್ ಕೂಡ ಅದ್ಭುತವಾಗಿ ಒಂದು ಕಂಟ್ರೋಲ್ ಇಟ್ಕೋಬಹುದು. ಆಮೇಲೆ ಅದರಿಂದ ಒಳ್ಳೆ ಫ್ಯಾಟ್ ಇದೆ, ಒಳ್ಳೆ ಪ್ರೋಟೀನ್ ಇದೆ, ಒಳ್ಳೆ ಫೈಬರ್ ಇದೆ. ಶುಗರ್ ಪೇಷಂಟ್ಗೆ ಒಂದು ಡ್ರೈ ನಟ್ಸ್ ಅನ್ನೋದು ತುಂಬಾ ಡೈಲಿ ತಗೊಳ್ಳೇಬೇಕು ಅನ್ನೋ ತರ ಇರುತ್ತೆ. ಯಾಕಂದ್ರೆ ಅದರಲ್ಲಿ ಎಲ್ಲ ಒಂಥರ ಕಂಪ್ಲೀಟ್ ಫುಡ್ ತರ ಇರುತ್ತೆ. ಅಂದ್ರೆ ಮಿನರಲ್ಸ್ ಇದೆ, ಫ್ಯಾಟ್ ಇದೆ, ಪ್ರತಿಯೊಂದು ಏನ್ ಬೇಕು ಒಂದು ಫುಡ್ಗೆ ಅದೆಲ್ಲ ಆಲ್ಮೋಸ್ಟ್ ಡ್ರೈ ಫ್ರೂಟ್ಸ್ ಅಲ್ಲಿ ಇದ್ದೇ ಇರುತ್ತೆ, ಈ ಡ್ರೈ ನಟ್ಸ್ಗಳಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ಅದು ಬಹಳ ಒಳ್ಳೆಯದು. ಆಮೇಲೆ ಒಳ್ಳೆ ಫ್ಯಾಟ್ ಇರೋದ್ರಿಂದ ಕೊಲೆಸ್ಟ್ರಾಲ್ ಆಟೋಮೆಟಿಕ್ಲಿ ಇದು ಕಮ್ಮಿ ಆಗೇ ಆಗುತ್ತೆ. ಅದು ತುಂಬಾ ಹೆಲ್ಪ್ ಆಗೋದು ಯಾವುದಕ್ಕೆ, ಹಾರ್ಟ್ ತೊಂದರೆಗಳು ಇರೋರಿಗೆ, ಇಲ್ಲಪ್ಪ ಅಂದ್ರೆ ಕೊಲೆಸ್ಟ್ರಾಲ್ ತುಂಬಾ ಜಾಸ್ತಿ ಇರೋರಿಗೆ ಇದನ್ನ ನಿಯಮಿತವಾಗಿ ಸೇವಿಸ್ಕೊಂಡು ಬಂದ್ರೆ, ಅಂದ್ರೆ ನಾವು ಹೇಳ್ತಾ ಇರ್ತೀವಿ ಈಗ ನಿಯಮಿತವಾಗಿ ಸೇವಿಸಿ, ಬರೀ sunflower seeds ತಗೊಂಡ್ಬಿಟ್ರೆ ಎಲ್ಲ ಸರಿ ಆಗುತ್ತಾ? ಇಲ್ಲ. ಅಂದ್ರೆ ನಿಮ್ ಹೆಲ್ತಿ ಲೈಫ್ ಸ್ಟೈಲ್ ಕೂಡ ಬೇಕು. ಇದು ಒಂದೇ ತಗೊಂಡ್ರೆ ಏನೋ ಒಂದು ಮ್ಯಾಜಿಕ್ ಆಗುತ್ತಂತಲ್ಲ. ನೀವು ಇದೊಂದೇ ತಗೊಂಡು ಬೇರೆದೆಲ್ಲಾನು ಬೇರೆ ಬೇರೆ ಕೆಟ್ಟದೇ ತಿನ್ಕೊಂಡಿದ್ದು ಲೈಫ್ ಸ್ಟೈಲ್ ಸರಿ ಇಲ್ಲ ಅಂದ್ರೆ ಆಗಲ್ಲ. ಹಾಗಾಗಿ ಇವುಗಳ ಜೊತೆಗೆ ನಿಮ್ಮ ಲೈಫ್ ಸ್ಟೈಲ್ ಕೂಡ ಬಹಳ ಬಹಳ ಇಂಪಾರ್ಟೆಂಟ್. ಯಾವ ಕಾಯಿಲೆ ಆಗಲಿ ಲೈಫ್ ಸ್ಟೈಲ್ ಜೊತೆಗೆ ನಾವ್ ಹೇಳಿದ್ದು ಇವಾಗ sunflower seeds ತಗೊಂಡ್ರೆ ಚೆನ್ನಾಗ್ ಆಗ್ಬಿಡುತ್ತೆ, ಬಿ ಪಿ ಕಮ್ಮಿ ಆಗುತ್ತೆ, ಕ್ಯಾನ್ಸರ್ ವಿರುದ್ಧ ಹೋರಾಡುತ್ತೆ ಅಂದ್ರೆ ಆಗತ್ತಾ? ಆಗಲ್ಲ. ಅದ್ರ ತಕ್ಕ ಹಾಗೆ ಲೈಫ್ ಸ್ಟೈಲ್ ಬೇಕು. ಈ ಪದಾರ್ಥದ ಸ್ಪೆಸಿಫಿಕೇಶನ್ ಹೇಳ್ತಾ ಇದೀವಿ ಅಷ್ಟೇ, ಇದರಲ್ಲಿ ಹೀಗಿದೆ ಹೀಗಿದೆ ಹೀಗಿದೆ, ಇದು ತಗೊಂಡ್ರೆ ನಿಮಗೆ ಲಾಭ ಅಂತ. ಬಟ್ ಇದು ಒಂದೇ ತಗೊಂಡ್ರೆ ಎಲ್ಲ ಲಾಭ ಆಗುತ್ತೆ ಅನ್ನೋದಲ್ಲ, ಇದು ಇದು ಒಂದು ಪದಾರ್ಥ ಅಷ್ಟೇ. ಹಾಗಾಗಿ ಇದ್ರ ಜೊತೆಗೆ ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ನಮ್ಮ ಆ ಒಂದು ಹ್ಯಾಬಿಟ್ಸ್ ಆಗಿರ್ಬೋದು, ಅವನ್ನೆಲ್ಲ ನಾವು ಚೆನ್ನಾಗಿ ಇಟ್ಕೊಂಡಾಗ ಮಾತ್ರ ನಮಗೆ ಪರಿಪೂರ್ಣವಾಗಿ ಒಂದು ರಿಸಲ್ಟ್ ಬರೋ ಚಾನ್ಸಸ್ ಇರುತ್ತೆ. ಇದರಲ್ಲಂತೂ ಮತ್ತೇನು ಹೇಳ್ಬೋದಪ್ಪ ಅಂದ್ರೆ ಪ್ರೋಟೀನ್ ಚೆನ್ನಾಗಿದೆ, ಪ್ರೋಟೀನ್ ಚೆನ್ನಾಗಿದೆ ಮತ್ತೆ ಫೈಬರ್ ಇದೆ. ಅವೆರಡೂ ಇರೋದ್ರಿಂದ ವೇಟ್ ಲಾಸಿಗೆ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ ಕಾಮನ್ ಆಗಿ. ಅಂದ್ರೆ ಹೊಟ್ಟೆ ಯಾವಾಗಲೂ ಒಂಥರ ತುಂಬಿದಂಗಿರುತ್ತೆ, ಅಂದ್ರೆ ಹಶು ಬೇಗನೆ ಆಗಲ್ಲ. ಫ್ಯಾಟ್ ಇರೋದು, ಪ್ರೋಟೀನ್ ಇರೋದು, ಫೈಬರ್ ಇರೋದ್ರಿಂದ ಹಶು ಕೂಡ ಬೇಗ ಆಗಲ್ಲ. ಹಾಗಾಗಿ ಅದು ಒಂದು ಏನಾಗುತ್ತಪ್ಪ ಅಂದ್ರೆ ನಾವು ಹಶು ಕೂಡ ಕಮ್ಮಿ ಇದ್ದಾಗ ಕಮ್ಮಿನೂ ತಿಂತೀವಿ, ಒಂದು ಫುಲ್ನೆಸ್ ಆಫ್ ಸ್ಟಮಕ್ ಆಗಿ ಒಂದು ಆ, ಏನಾಗುತ್ತಪ್ಪ ಅಂದ್ರೆ ವೇಟ್ ಲಾಸಿಗೆ ಕೂಡ ಇಂಡೈರೆಕ್ಟ್ ಆಗಿ ಹೆಲ್ಪ್ ಮಾಡುತ್ತೆ ಇದು. ಆ ನಂತರ ಇದರಲ್ಲಿರುವಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ ಇದೆಯಲ್ಲ, ಅದೇನಪ್ಪ ಅಂದ್ರೆ ಮೂಳೆಗಳನ್ನು ಸ್ಟ್ರಾಂಗ್ ಆಗಿ ಇಡುತ್ತೆ. ಅದಾದ ನಂತರ ಏರ್ ಗ್ರೋತ್ ಚೆನ್ನಾಗಿರುತ್ತೆ, ಆಮೇಲೆ ನೇಲ್ಸ್ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಐರನ್ ಇರೋದ್ರಿಂದ ಎನಿಮಿಕ್ ಕಂಡೀಷನ್ಸ್, ಈ ಆರ್ ಬಿ ಸಿ ಅಂದ್ರೆ ಏನಾದರೂ ರೆಡ್ ಬ್ಲಡ್ ಸೆಲ್ಸ್ಗೆ ಏನಾದ್ರು ತೊಂದರೆ ಇದ್ರೆ ಇವುಗಳನ್ನು ತಗೊಂಡಾಗ ಆ, ಅದು ಕೂಡ ಚೆನ್ನಾಗಾಗುತ್ತೆ. ಅಂದ್ರೆ ಒಟ್ಟಾರೆ ಇದರಲ್ಲಿ ಎಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸು, ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸು ತುಂಬಾ ಚೆನ್ನಾಗಿ ಇರೋದ್ರಿಂದ ಆಲ್ಮೋಸ್ಟ್ ದೇಹದ ಎಲ್ಲ ಪ್ರತಿ ಪಾರ್ಟ್ಗಳಿಗೂ ಇದು ಬಹಳ ಯೂಸ್ಫುಲ್ ಆಗಿರುತ್ತೆ. ಆ, ಮೆದುಳಿಗಾಗಿರ್ಬೋದು, ಅಂದ್ರೆ ಈ ಒಂದು ಬ್ರೇನ್ ಬ್ರೇನ್ ಫಂಕ್ಷನ್ಸ್ ಏನಪ್ಪಾ ಅಂದ್ರೆ ಒಂದು ಕಾಮ್ ಆಗಿರೋದು, ಕೂಲ್ ಆಗಿರೋದು, ಟೆನ್ಷನ್ ಇರಲಾರ್ದ, ಸ್ಟ್ರೆಸ್ ಇರಲಾರ್ದ ಆ ಥರ ಮಾಡುತ್ತೆ. ಆಮೇಲೆ ಜ್ಞಾಪಕ ಶಕ್ತಿ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಆಮೇಲೆ ಈ ಥರದ್ದೆಲ್ಲ ಏಜ್ ಆಗ್ತಾ ಆಗ್ತಾ ಒಂದು ಮೆಮೊರಿ ಪವರ್ ಹೆಂಗೆ ಲಾಸ್ ಆಗ್ತಾ ಇರುತ್ತೆ. ಬಟ್ ಇದನ್ನ ರೆಗ್ಯುಲರ್ ಆಗಿ ಬಳಸ್ಕೊಂಬಂದ್ರೆ ಒಂದ್ ದಿನಕ್ಕೆ ಆಗುತ್ತೆ? ಆಗಲ್ಲ. ನಾನು ಅಂದಿವಲ್ಲ, ಇದನ್ನೆಲ್ಲ ಸ್ವಲ್ಪ ತಿಂಗಳಾನ್ ತಿಂಗಳಾನ್ಗಟ್ಲೆ ಬಳಸಿದಾಗ ಮಾತ್ರ ಇದು ರಿಸಲ್ಟ್ ಇರುತ್ತೆ ಹೊರತು ಯಾರೋ ಡಾಕ್ಟರ್ ಹೇಳಿದ್ದಾರೆ ಒಂದ್ ತಿಂಗಳು ಬಳಸ್ಬಿಟ್ರೆ ಬಂತ ರಿಸಲ್ಟ್, ಒಂದ್ ತಿಂಗಳು ಬಳಸಿದೆ ರಿಸಲ್ಟ್ ಆಗ್ಲಿಲ್ಲ. ನೀವು ಏನೇನೋ ಮಾಡಿ ಇಷ್ಟು ದಿನ ಒಂದ್ ತಿಂಗಳದಲ್ಲೇ ನೀವು ಒಳ್ಳೆ ತಿಂದು ರಿಸಲ್ಟ್ ಬೇಕು ಅಂದ್ರೆ ಆಗಲ್ಲ. ಅದನ್ನ ನಿಯಮಿತವಾಗಿ ಬಳಸ್ಕೊಂಡು ಹೋಗ್ಬೇಕು. ಇಲ್ಲ ಡಾಕ್ಟರ್ ಸಲಹೆ ಪಡ್ಕೊಂಡು ಎಷ್ಟು ದಿನ ನಾವು ತಿನ್ಬೇಕು, ಯಾವ ತರ ತಿನ್ಬೇಕು ಅನ್ನೋದನ್ನ ಇದನ್ನ ತಿಳ್ಕೊಂಡು ಮುಂದಕ್ಕೆ ಹೋಗ್ಬೇಕು. ನಾವೇನೋ ಹೇಳಿದೀವಿ ಅಂತಂದು ಮಾಡೋದಲ್ಲ ಇದು. ಇದು ಬಹಳ ಇರುತ್ತೆ ಹಿಂದ್ಗಡೆ, ಬರೀ ಇದು ಒಂದು ಫುಡ್ ಅಷ್ಟೇ. ಇದ್ರ ಹಿಂದ್ಗಡೆನೂ ನೀವು ಒಳ್ಳೆ ಲೈಫ್ ಸ್ಟೈಲ್ ಎಲ್ಲ ಇಟ್ಕೊಂಡ್ರೆ ಮಾತ್ರ ಇದರಲ್ಲಿ ಏನ್ ಬೆನಿಫಿಟ್ಸ್ ಇದೆಯಲ್ಲ ಅವೆಲ್ಲ ಪೂರ್ತಿಯಾಗಿ ಬರ್ಲಿಕ್ಕೆ ಸಮಯನೂ ಹಿಡಿಬೋದು ಒಂದೊಂದ್ರಲ್ಲಿ. ನಿಮ್ಮ ಆರೋಗ್ಯ ತುಂಬಾ ಚೆನ್ನಾಗಿತ್ತಪ್ಪ ಅಂದ್ರೆ ಇವು ತಗೊಂಡ್ರೆ ಆ, ಬೇಗನೂ ರಿಸಲ್ಟ್ ಬರ್ಬೋದು. ಓವರ್ ಆಲ್ ಆರೋಗ್ಯ ಚೆನ್ನಾಗಿಲ್ಲ, ಬರೀ ಇದೊಂದು ತೊಗೊಂಡು ನಾನು ಸರಿ ಮಾಡ್ಕೊಂತೀನಿ ಅನ್ನೋದು ತಪ್ಪು. ಹಾಗಾಗಿ ಹೀಗಿರುತ್ತೆ, ಆ, ಆ, ಈ ತರ ಇರುತ್ತೆ ಫ್ರೆಂಡ್ಸ್.